Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊ ಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ನಿಮ್ಮ ಫ್ರಸ್ಟ್ರೇಷನ್ ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು
ಬಹಳ ಜಾಸ್ತಿ ಮಾತಾಡ್ತಾರೆ.
ಸಖತ್ತಾಗಿದೆ ಬಾ.
ಎಷ್ಟು ಬೇಕಾದ್ರೆ ಗುದ್ಬೋದು, ಹೊಡಿಬೋದು.
ಮಂಜಣ್ಣ ಸರ್ ಟಾಂಟ್ ಮಾಡೋದು, ನಿನ್ ಕೈಲಿ ಏನೂ ಆಗಲ್ಲ.
ಇನ್ನೊಬ್ಬರನ್ನ ಬಹಳ ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ಹೊರಗಡೆ ಕುತ್ಕೊಂಡು ಹತ್ತಿದೀನಿ ನಾನು ಒಬ್ಳೆ, ಇಡೀ ರಾತ್ರಿ ಹತ್ತಿದ್ದಕ್ಕೆ ಮಂಜಣ್ಣಂಗಿದು.
ತೆಗಿ.
ಶಿಶಿರ ಹೆಂಗ್ ಬೇಕು ಹಂಗ ವಿಚಾರಗಳು ತಿರ್ಸೋ ಅಂತ ಬುದ್ಧಿ. ಗೇಮ್ಗಳಲ್ಲಿ ಕಿಸಿದಿರ ಅಡುಗೆ ಮನೇಲೇ ಕುತ್ಕೊಂಡು ನಾಲ್ಕೈದು ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ ಯಾವಾಗೂನು. ಯಾರು ಇಲ್ಲಿ ಚಿಕ್ಕವರು ಅಲ್ಲ, ಯಾರು ದಡ್ರು ಅಲ್ಲ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ಇವಾಗ ಸರಿಯಾಗಿ ಅವ್ರ ಮನಸ್ಸಿರುವಂಥ ಕೋಪಗಳನ್ನ ಆಚೆ ಹಾಕ್ತಿದ್ದಾರೆ. ಇಲ್ಲೇ ಗೊತ್ತಾಗ್ತದೆ, ಇಷ್ಟು ದಿನ ಜೊತೆಲಿದ್ದರೂ ಕೂಡ ಅಥವಾ ಅಲ್ಲೇ ಇದ್ದರೂ ಕೂಡ ಎಷ್ಟೆಲ್ಲ ಮನಸ್ಸಲ್ಲಿ ಕೋಪ ದ್ವೇಷ ಅನ್ನೋದಿದೆ ಅಂತ ಆಚೆ ಹಾಕೋದಕ್ಕೆ ಒಂದು ಒಳ್ಳೆ ಅವಕಾಶ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇದು ಮುಂದಿನ ವಾರಕ್ಕೆ ಯಾವ್ಯಾವ ಥರ ಕ್ಯಾರಿ ಆಗುತ್ತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ಕೆಲವೊಂದು ಸ್ಪರ್ಧಿಗಳು ಕೆಲವೊಬ್ಬರು ಫೋಟೋಗಳನ್ನ ತಗೊಂಡಿದ್ದಾರೆ. ಅದನ್ನು ಈ ಪ್ರೊಮೋದಲ್ಲಿರೋದನ್ನ ಡೀಟೇಲಾಗಿ ಮಾತಾಡ್ತಾ ಹೋಗೋಣ, ಓಕೆನಾ? ಫಸ್ಟು ರಜತ್ ಅವರು ಗೌತಮಿ ಅವ್ರ ಫೋಟೋ ತಗೊಂಡಿರುವಂಥದ್ದು. ಇದು ಆ್ಯಕ್ಚುಲಿ ಎಕ್ಸ್ಪೆಕ್ಟೆಡ್ ಲೈನಲ್ಲಿ ಇಲ್ಲ, ನಾನು ಬೇರೆಯವ್ರನ್ನ ಹೆಸರು ತಗೋತಾರೆ ಅಂತ ಅಂದ್ಕೊಂಡೆ. ಬಟ್ ಇವ್ರು ತಗೊಂಡಿರೋದು ಯಾರನ್ನಪ್ಪ ಅಂದರೆ ಗೌತಮಿ ಅವ್ರನ್ನ, ಈ ವಾರದ ಕ್ಯಾಪ್ಟನ್ ಆಗಿದ್ದಂಥವ್ರು. ಈ ವಾರ ಕ್ಯಾಪ್ಟನ್ ಆಗಿ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಅಲ್ಲಿ ಒಬ್ಬ ಲೀಡರ್ ಆಗಂತ ಯೋಚನೆ ಮಾಡಿದಾಗ ಸಖತ್ತಾಗಿ ಆಟ ಆಡಿದ್ದಾರೆ. ಬಟ್ ಇವ್ರು ಮಾಡಿರುವಂಥದ್ರಲ್ಲಿ ಒಂದು ಸ್ವಲ್ಪ ನನಗೆ ಇವ್ರು ಹೆಸರು ತಗೊಂಡಿದ್ದಾರೆ ಅಂದರೆ ಮೇ ಬಿ ಮಂಜಣ್ಣ ವಿಷಯದಲ್ಲೇ ಇರ್ಬೋದು ಅಂತ ಅನ್ಸುತ್ತೆ. ಕೆಲವೊಂದು ಕಡೆ ಡಾಮಿನೇಟ್ ಮಾಡ್ದಂಗಿತ್ತು ಕೆಲವು ವಿಷಯಗಳಲ್ಲಿ, ಸೊ ಆ ಕಾರಣದಿಂದ ಕೂಡ ಇರ್ಬೋದು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮಂಜಣ್ಣ ಈ ವಾರ ಸ್ವಲ್ಪ ಬೆಟರ್ ಆಗಿದ್ರು ಅಥವಾ ಬೇರೆ ಥರ ಗ್ರೇ ಏರಿಯಾ ಹುಡ್ಕೊಂಡು ಹೋಗ್ತಾ ಇಲ್ಲ, ಗಲಾಟೆ ಮಾಡ್ತಿಲ್ಲ ಅಂದರೆ ಒಂದು ರೀತಿ ಗೌತಮಿ ಕೂಡ ಕಾರಣನೇ. ಬಟ್ ನಾವು ರಿಯಲ್ ಮಂಜಣ್ಣ ನಮಗೆ ಕಾಣಿಸೋಕ್ಕೆ ಸಿಗಲಿಲ್ಲ, ಅದೊಂದು ಬೇಜಾರು. ಬಟ್ ಇವಾಗ ರಜತ್ ಅವರು ಗೌತಮಿ ಹೆಸರು ತಗೊಂಡಿರೋದು ಇಂಟ್ರೆಸ್ಟಿಂಗ್ ಆಗಿದೆ. ಏನು ಕಾರಣಗಳು ಕೊಟ್ಟು ಗುಮ್ತಾರೆ ಅಂತ ಅದು ನೋಡಬೇಕು, ಕಾಯೋಣ, ಓಕೆನಾ? ಆ್ಯಂಡ್ ಇದಾದಮೇಲೆ ಧನು ಅಣ್ಣ ಯಾರ ಹೆಸರು ತಗೊಂಡಿದ್ದಾರೆ ಅಂದರೆ ತ್ರಿವಿಕ್ರಮ್. ಸೊ ಇದು ಎಕ್ಸ್ಪೆಕ್ಟೆಡ್. ಅಂದರೆ ಯಾಕೆ ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತಿದ್ದೀನಿ ಅಂದರೆ, ಈ ಒಂದು ವಾರ ನೀವು ನೋಡ್ಕೊಬಂದರೆ ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ. ಅಂದರೆ ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನು ಇಷ್ಟೊಂದು ಮಾತಾಡಿದ್ದನ್ನ ನೋಡಿದ್ದು ಅಂದರೆ ಮೋಕ್ಷಿತ್ ಅವ್ರ ಒಬ್ಬರೇ ಜಾಸ್ತಿ ಅವ್ರ ಬಗ್ಗೆ ಹಿಂದೆ ಮಾತಾಡಿರುವಂಥದ್ದು. ಅದನ್ನು ಬಿಟ್ಟರೆ ಇವತ್ತು ನನಗೆ ಈ ವಾರದಲ್ಲಿ ಕಾಣಿಸಿದ್ದೇನಪ್ಪ ಅಂದರೆ ಧನು ಅಣ್ಣ. ಧನು ಅಣ್ಣ ಮಾತಾಡ್ತಿದ್ದು ನೋಡಿದಾಗ ನನಗೆ ಯಾಕೆ ಇವಾಗ ಈ ಥರ ಶುರು ಮಾಡಿದ್ದಾರೆ ಅವರು, ಏನಕ್ಕೆ ಇಷ್ಟೊಂದು ಮಾತಾಡ್ತಿದ್ದಾರೆ ಅವ್ರ ಬಗ್ಗೆ ಅಂತ ಅನಿಸಿದ್ದು. ಕೆಲವೊಂದು ಸಲ ಅದು ಕೆಲವೊಬ್ರಿಗೆ ಇಷ್ಟ ಆಗದೇ ಕೂಡ ಇರ್ಬೋದು. ನಾವು ಎರಡು ವೇಲ್ ನೋಡ್ಬೋದು. ಒಂದು ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾ ಅಥವಾ ಹಿಂದೆ ಮಾತಾಡೋದಿದೆಯಲ್ಲ ಹುರ್ಕೊಂಡು ಆ ಥರನೂ ಅನ್ಕೋಬೋದು ನೀವು. ಅದನ್ನು ಬಿಟ್ಟು ಒಂದು ಕಡೆ ಇವ್ರ ಕಡೆಯಿಂದ ಏನೋ ತಪ್ಪುಗಳಾಗಿರುತ್ತೆ, ಅದನ್ನು ಒಂದು ಅನಲೈಸ್ ಮಾಡಿ ಓಕೆ ಇವ್ರು ಈ ಥರ ಅಂತ ಜಡ್ಜ್ಮೆಂಟ್ ಕೂಡ ಮಾಡ್ತಿರ್ಬೋದು. ಸೊ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ಜೊತೆ ಸಿಕ್ಕಾಪಟ್ಟೆ ಮಾತಾಡ್ತಿದ್ದಾರೆ ತ್ರಿವಿಕ್ರಮ್ ಅವ್ರ ಬಗ್ಗೆ. ಅಂದರೆ ಮಂಜಣ್ಣ ಬೇಕಾದ್ರೆ ಮನಸ್ಸಿಂದ ಒಳ್ಳೆ ವ್ಯಕ್ತಿ, ಅಂದರೆ ಸುಮ್ಮನೆ ಮಾತಾಡ್ಬಿಡ್ತಾರೆ, ಅದಾದಮೇಲೆ ಯಾವುದೂ ಕ್ಯಾರಿ ಮಾಡಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ತ್ರಿವಿಕ್ರಮ್ ಅವ್ರದ್ದು ಹೇಗೆ ಅಂದರೆ ಆ ವ್ಯಕ್ತಿ ತಪ್ಪು ಮಾಡ್ರು ಏನೋ ತಪ್ಪು ಅವ್ರದೇ ಇದ್ದರೂ ಕೂಡ ಬಂದು ಕ್ಷಮೆ ಕೇಳಲ್ಲ, ಆದಮೇಲೂ ಒಂದು ಏನು ಮಾತಾಡಲ್ಲ ಅಂತ ಹೇಳ್ತಾರೆ.
ಬಂದು ಕ್ಷಮೆ ಕೇಳುವಂಥದ್ದು ಕೂಡ ಒಂದು ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಆ್ಯಂಡ್ ಬಂದು ಸಾರಿ ಕೇಳಿದ ತಕ್ಷಣ ಮಾಡಿರುವಂಥ ತಪ್ಪುಗಳು ಕೂಡ ಸರಿಯಾಗಲ್ಲ ಅಂತ ಕೂಡ ಒಂದ್ಸಲ ಹೇಳಿದ್ದೆ. ಬಟ್ ಏನಪ್ಪ ಅಂದರೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದಿಷ್ಟು ಅಸಮಾಧಾನ ಇವ್ರಿಗಿದೆ. ಜೊತೆಗೆ ಭವ್ಯಗೌಡವ್ರಿಗೂ ಕೂಡ ಹೇಳ್ತೀನಿ ಅಂತ ಕೂಡ ಒಂದು ಮಾತು ಹೇಳ್ತಾರೆ. ನನ್ನ ಮರಿ ಜಿಂಕೆ ಅನ್ನೋದು ಅಲ್ವಾ, ತಂಗಿ ಜಿಂಕೆ, ಸೊ ತಂಗಿ ಜಿಂಕೆಗೆ ನಾನು ಹೇಳ್ಬಿಡ್ತೀನಿ ಅಂತ ಕೂಡ ಹೇಳಿರ್ತಾರೆ. ಸೊ ಇಲ್ಲಿ ನೋಡಿದ್ರೆ ತ್ರಿವಿಕ್ರಮ್ ವಿಷಯದಲ್ಲಿ ಒಂದಿಷ್ಟು ಒಪಿನಿಯನ್ ಇದೆ. ಸೊ ಅದು ಯಾವ ಕಾರಣಕ್ಕೆ ಅಂತ ಕಾದು ನೋಡಬೇಕು. ಯಾಕಂದರೆ ಮೇ ಬಿ ನನ್ನ ಪ್ರಕಾರ ತ್ರಿವಿಕ್ರಮ್ ಅಂತ ಬಂದಾಗ ಮೈಂಡ್ ಗೇಮ್ ಜಾಸ್ತಿ ಹೇಳ್ತಾರೆ. ಆ ಮೈಂಡ್ ಗೇಮ್ ಇವ್ರಿಗೆ ಇಷ್ಟ ಆಗ್ತಿಲ್ಲ ಅನ್ಸುತ್ತೆ. ಬಟ್ ಒಂದು ವಿಷಯ ಏನು ಗೊತ್ತಾ, ಬಿಗ್ ಬಾಸ್ ಮನೇಲಿ ನಾವು ಆಟ ಆಡೋಕ್ಕೆ ಬಂದಿದ್ದೀವಿ, ನಾವು ಆಟ ಆಡಲಿಲ್ಲ ಅಂದರೆ ನಮಗೆ ಕಷ್ಟ. ಜೊತೆಗೆ ಆಟ ಆಡಲಿ, ಎಲ್ಲರೂ ಆಟ ಆಡೋಕ್ಕೆ ಬಂದಿದ್ದಾರೆ. ಬಟ್ ಒಂದು ಮೇಯ್ನಾಗಿ ವಿಷಯ ಇಟ್ಕೋಬೇಕಾರೋದೇನೆಂದರೆ ಒಳ್ಳೆ ರೀತಿ ಆಟ ಆಡಲಿ. ಸೊ ಯಾಕಂದರೆ ಒಳ್ಳೆ ರೀತಿ ಆಟ ಆಡಿದಾಗ ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗಲ್ಲ. ಕೆಟ್ಟ ರೀತಿ ಸ್ಟ್ರಾಟಜಿಗಳು ಯೂಸ್ ಮಾಡಿಕೊಂಡು ಕೆಟ್ಟದಾಗ ಆಟ ಆಡಿದಾಗ ಮಾತ್ರ ಅದ್ರ ಬಗ್ಗೆ ನಾವು ನೆಗೆಟಿವ್ ಮಾತಾಡೋಣ. ಓಕೆನಾ? ಸದ್ಯಕ್ಕೆ ಆ ಥರ ತ್ರಿವಿಕ್ರಮ್ ಕಡೆಯಿಂದ ನೆಗೆಟಿವ್ ಆಗಿ ಏನು ಆಟ ಆಡ್ತಿಲ್ಲ, ಬಟ್ ಕೆಲವು ವಿಷಯಗಳಲ್ಲಿ ಮೈಂಡ್ ಗೇಮ್ ಆಡೋದು ಸತ್ಯ. ಇದಾದಮೇಲೆ ಇದು ಎಕ್ಸ್ಪೆಕ್ಟೆಡ್ ನನ್ನ ಪ್ರಕಾರ ಇದು. ಯಾಕಂದರೆ ಈ ವಾರ ಆಗಿದಂಥ ವಿಷಯಗಳನ್ನ ನೋಡಿದಾಗ ಪಕ್ಕಾ ಹನುಮಂತಣ್ಣ ರಜತ್ಗೆ ಹಾಕೊಂಡು ಗುಮ್ಮಕ್ಕೆ ರೆಡಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿಯೇ ಪಕ್ಕಾ ಗುರು ಹನುಮಂತಣ್ಣ ಏನು ಸಾಮಾನ್ಯ ಮನುಷ್ಯ ಅಲ್ಲ, ತುಂಬ ಕ್ಲಿ ಕ್ಲೆವರ್ ಇದ್ದಾರೆ, ತುಂಬ ಕ್ಲಿಯರ್ ಮೈಂಡ್ ಇದೆ. ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಕತೆ, ಎಲ್ಲಿ ಹೇಗೆ ಮಾತಾಡಬೇಕು, ಪ್ರತಿಯೊಂದು ವಿಷಯಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂಥ ವ್ಯಕ್ತಿ. ಆ್ಯಂಡ್ ಅಗೇನ್ ಈ ವ್ಯಕ್ತಿ ನಂಗೆ ಇಷ್ಟ ಆಗೋದೇನಪ್ಪ ಅಂದರೆ ಇನ್ನೊಬ್ಬರು ಆಟನ ಕೆಡ್ಸೋಕ್ಕಾಗ್ಬೋದು, ಹಾಳು ಮಾಡೋದಕ್ಕಾಗ್ಬೋದು, ಯೋಚನೆ ಮಾಡಲ್ಲ. ಜೊತೆಗೆ ಅವರ ಪ್ಲ್ಯಾನ್, ಸ್ಟ್ರಾಟಜಿ ಏನಿದೆ ಅದೆಲ್ಲ ಒಳ್ಳೆತನದಿಂದ ಕೂಡಿದೆ. ಸೊ ಹಾಗಾಗಿ ನನಗೆ ಈ ವ್ಯಕ್ತಿ ಇಷ್ಟ ಆಗ್ತಾರೆ. ಆ್ಯಂಡ್ ಇವರು ರಜತ್ ಹೆಸರು ತಗೊಂಡಿದ್ದಾರೆ. ಆ್ಯಂಡ್ ರಜತ್ ಅವರು ಮೇನ್ ಕಾರಣ ಏನಪ್ಪ ಅಂದರೆ ಈ ವಾರ ಒಂದಿಷ್ಟು ವಿಷಯಗಳಾಗಿದೆಯಲ್ಲ ಅದೇ ಕಾರಣಗಳು. ಬಟ್ ಇದರಿಂದ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗುತ್ತೆ ಅನ್ಸುತ್ತೆ. ಇವಾಗ ಇವಾಗ ಯಾರು ನಮ್ಮ ರಜತ್ ಏನಿದ್ದಾರೆ ಅವ್ರಿಗೂ ಮಂಜ ಇರೋ ಹನುಮಂತಣ್ಣಗೂ ಒಂದಿಷ್ಟು ಕ್ಲಾಶ್ ಅನ್ನೋದು ಆಗ್ತಾ ಹೋಗುತ್ತೆ ಅನ್ಕೋತೀನಿ. ಬಟ್ ಸ್ಟಿಲ್ ರಜತ್ ಕೂಡ ಮನಸ್ಸಿಂದ ಕೆಟ್ಟ ವ್ಯಕ್ತಿ ಇಲ್ಲ, ಸ್ವಲ್ಪ ಕೋಪ ಜಾಸ್ತಿ. ಆ ಕೋಪಕ್ಕೆ ಕೆಲವೊಂದು ವಿಷಯಗಳನ್ನ ಮಾಡ್ತಾರೆ, ಅದು ತುಂಬ ನೆಗೆಟಿವ್ ಆಗಿ ಹೋಗ್ತದೆ. ಪದಗಳ ಮೇಲೆ ಇಡ್ತಾ ಇದ್ರೆ ಸಾಕು. ಹನುಮಂತಣ್ಣ ಹೆಂಗೆ ಗುಮ್ತಾರೆ ನೋಡೋಣ, ಓಕೆನಾ? ಆ್ಯಂಡ್ ಇದಾದಮೇಲೆ ಇದು ಎಕ್ಸ್ಪೆಕ್ಟೆಡ್, ತ್ರಿವಿಕ್ರಮ್ ಅವರು ಐಶ್ವರ್ಯ ಕೊಡ್ತಾರಂಥದ್ದು. ಈ ವಾರ ಆ್ಯಕ್ಚುಲಿ ಒಂದು ಸ್ವಲ್ಪ ಇಷ್ಟು ಕ್ಲಾಶ್ಗಳಾಗಿದೆ. ಅದರಲ್ಲಿ ಐಶ್ವರ್ಯ ಮತ್ತು ತ್ರಿವಿಕ್ರಮ್ ಅವರು ಕೂಡ ಅವ್ರದ್ದು ಕೂಡ ಒಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಕೂಡ ಆಗುತ್ತೆ. ಮೋಕ್ಷಿತ ಜೊತೆ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅದನ್ನು ನಾಮಿನೇಷನ್ ವಿಷಯದಲ್ಲಿ ಕೂಡ ತಗೊಬರ್ತಾರೆ. ಸೊ ಇಲ್ಲೇ ಗೊತ್ತಾಗ್ತದೆ ಏನಾಗ್ತದೆ ಏನು ಕತೆ ಅಂತ. ಜೊತೆಗೆ ಒಂದಿಷ್ಟು ಒಪಿನಿಯನ್ ಅಂತ ಬಂದ ಮೇಲೆ ಅದನ್ನು ಹಾಗೆ ಇಟ್ಕೊಂಡ್ರೆ ತಲೆಯಲ್ಲಿ ಹಂಗೆ ಕುತ್ಕೋತು ಅಂದರೆ ನೀನು ನೋಡೋ ವಿಷಯ ಎಲ್ಲ ತಪ್ಪಾಗೆ ಕಾಣಿಸುತ್ತೆ. ಸೊ ವಾರಕದ ಕಿಶನ್ ಜೊತೆ ಎಪಿಸೋಡಲ್ಲಿ ತಳಕು ಬೆಳಕು ಅನ್ನೋದು ಏನು ಬಂತು ಅಂತ ಹೇಳಿದ್ರು, ಅದ್ರ ಬಗ್ಗೆನೂ ಒಂದಿಷ್ಟು ಚರ್ಚೆ ಆಗುತ್ತೆ. ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಟರು ಕೂಡ ಕೆಲವೊಂದು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ಕೋತೀನಿ. ಅದೇ ಹೇಳ್ತಿಲ್ವಾ, ಒಂದು ಸಲ ಅವ್ರ ಜೊತೆ ಸೇರ್ಕೊಂಡು ಅವ್ರ ಜೊತೆ ಆಟ ಆಡಿದ್ರೆ ಆಟಗಳು ಬೇರೆ ಆಗುತ್ತೆ. ಇಲ್ಲಿ ಏನಾಗ್ತಿದೆ ಅಂದರೆ ಎಲ್ಲರೂ ಕೂಡ ಗ್ರೂಪ್ ಮಾಡ್ಕೊಂಡಿದ್ದಾರೆ, ಅದೊಂದು ಗ್ರೂಪ್ ಇದೊಂದು ಗ್ರೂಪ್. ಸೊ ಇವರೆಲ್ಲರೂ ಮಿಕ್ಸ್ ಆದರೆ ಎಲ್ಲವೂ ಕೂಡ ಸರಿಯಾಗುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ, ಇವಾಗ ಇಷ್ಟೆಲ್ಲ ಜಗಳ ಕಿತ್ತಾಡ್ತಿದಾರಲ್ವ, ಲಾಸ್ಟ್ ಲಾಸ್ಟ್ ಹೋಗ್ತಾ ಒಂದು ಐದು ಜನ ಉಳ್ಕೋತಾರೆ ನೋಡಿ, ಅವತ್ತು ಎಷ್ಟೇ ಪ್ರಾಬ್ಲಮ್ ಇದ್ರೂ ಕೂಡ ಅವರವರೇ ಚೆನ್ನಾಗಿರ್ತಾರೆ. ಸೊ ಅಲ್ಲೇ ಗೊತ್ತಾಗುತ್ತೆ ಇವಾಗ ಏನು ದೂರ ಇದ್ದಾರೆ ಅದೇ ಅಷ್ಟೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆಲ್ಲ ಕಾರಣ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಯಾರು ಮನಸ್ಸಿಂದ ಕೆಟ್ಟವರಲ್ಲ, ಸಮಯ ಸಂದರ್ಭ ಎಲ್ಲರನ್ನೂ ಕೆಟ್ಟವರಂಗೆ ಮಾಡುತ್ತೆ. ಸೊ ನೋಡುವ ತ್ರಿವಿಕ್ರಮ ಏನು ಕಾರಣಗಳು ಕೊಡ್ತಾರೆ ಅಂತ. ಸೊ ಇದಿಷ್ಟು ಈ ಪ್ರೋಮೋದಲ್ಲಿ ಇದ್ದಂಥದ್ದು. ಜೊತೆಗೆ ಇಲ್ಲಿ ಮಂಜಣ್ಣ ಇವ್ರಿಗೆ ಯಾರು ಶಿಶಿರ್ ಅವರು ಕೊಟ್ಟಿರುವಂಥದ್ದು, ಶಿಶಿರು ಮಂಜಣ್ಣ ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗ್ತದೆ, ಮಂಜಣ್ಣ ಮೇಲೆ ಶಿಶಿರ್ ಅವ್ರಿಗೆ ಒಂದಿಷ್ಟು ಅಸಮಾಧಾನ ಇದೆ ಅಂತ. ಸೊ ಅದು ಕ್ಲಿಯರಾಗಿ ಗೊತ್ತು ನಮ್ಗೆ ಮೊದಲಿಂದ ಕೂಡ, ಓಕೆನಾ. ಸೊ ಇಲ್ಲಿ ಕೆಲವೊಂದು ಪಾಯಿಂಟ್ಗಳು ಗ್ರೂಪಲ್ಲಿ ಡಿಸ್ಕಷನ್ ಆದಂಗೆ ಬಂದಿದೆ. ಒಪಿನಿಯನ್ ಹೇಳ್ಬೇಕಾದ್ರೆ ನಾನು ಪ್ರಾಬ್ಲಮ್ ನೋಡ್ಕೊಂಡು ಮತ್ತೆ ಹೇಳ್ತೀನಿ, ಓಕೆನಾ. ಇದನ್ನು ಬಿಟ್ಟು ಇನ್ನೊಂದು ವಿಷಯ ಇದೆ, ನೀವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ಒಬ್ಬ ಸ್ಪರ್ಧಿ ನನಗೆ ಕೊಟ್ಟನಾ ನಾನು ನಿನಗೆ ಕೊಡ್ತೀನಿ. ಈ ಸೀಸನ್ ಯಾಕೆ ಹಿಂಗಿದೆ ಅಂದರೆ, ಇವಾಗ ಶಿಶಿರ್ ಕೊಟ್ಟರು ಅಂದರೆ ಮಂಜಣ್ಣ ಕೊಟ್ಟೇ ಕೊಡ್ತಾರೆ, ಅಥವಾ ಬೇರೆ ಸ್ಪರ್ಧಿಗಳು ಅಷ್ಟೇ ತಮಗೆ ಕೊಟ್ಟಿದ್ದಾರೆ ನಾನು ಅವ್ನಿಗೆ ಹೋಗಿ ಕೊಡ್ತೀನಿ ಅಂದರೆ ಅಲ್ಲಿವರೆಗೂ ಅವ್ರ ತಾಯಲ್ಲಿ ಏನೂ ಇರೋದಿಲ್ಲ. ಅವಾಗ ಕೊಟ್ಟನಾ, ಓ ನಂಗೆ ಈಗ ಕೊಟ್ಟ ನಾನು ಇವಾಗ ಕೊಡ್ತೀನಿ, ಇದೇ ರೀತಿ ಆಗ್ತಿರುವಂಥದ್ದು. ಇದು ಕಳಪೆಲೂ ಹಂಗೆ ಆಗ್ತದೆ, ಉತ್ತಮದಲ್ಲೂ ಹಂಗೆ ಆಗ್ತದೆ, ನಾಮಿನೇಷನ್ಲೂ ಹಂಗೆ ಆಗ್ತದೆ. ಸೊ ಈ ರೀತಿ ಹೋದರೆ ಒಂದು ಕಂಪ್ಲೀಟ್ ವಾರದ ಕತೆಗಳನ್ನ ತಗೊಂಡು ಮಾತಾಡಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದು ಸ್ವಲ್ಪ ಬೇಜಾರಾಗುವಂಥ ವಿಷಯನೇ ಇರಲಿ. ಇದನ್ನೆಲ್ಲ ಬಿಟ್ಟು ಇವಾಗ ಪ್ರೋಮೋ ವಿಷಯಕ್ಕೆ ಬರ್ತೀನಿ. ಪ್ರೋಮೋ ನೋಡ್ಕೊಂಡು ಅಲ್ಲಿರುವಂಥ ಮಾತುಗಳು ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ನಿಮ್ಮ ಫ್ರಸ್ಟ್ರೇಷನ್ ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು
ಹ್ಞೂ
ಬಹಳ ಜಾಸ್ತಿ ಮಾತಾಡ್ತಾರೆ.
ಮಾತಾಡೋ ವಿಷಯಕ್ಕೆ ಹೌದು, ಮಾತು ಅಂತ ಬಂದಾಗ ರಜತ್ ಅವರಿಂದ ಮಾತು ಜಾಸ್ತಿ ಇದೆ. ಆದರೆ ಮಾತಾಡೋದೇ ತಪ್ಪಲ್ಲ, ಮಾತಾಡೋ ಜೊತೆಗೆ ಯಾವ ಥರ ಮಾತಾಡ್ತೀನಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಮಾತಲ್ಲಿ ಇರ್ತಾ ಇಲ್ಲ.
ಎಷ್ಟು ಬೇಕಾದ್ರೆ ಕೂತ್ಬೋದು, ಹೊಡಿಬೋದು.
ಮಂಜಣ್ಣ ಸರ್ ಟಾಂಟ್ ಮಾಡೋದು, ನಿನ್ ಕೈಲಿ ಏನೂ ಆಗಲ್ಲ.
ಇನ್ನೊಬ್ಬರನ್ನ ಬಹಳ
ಟಾಂಟ್ ಮಾಡ್ತಾರೆ ಅಂತ ಅನ್ಸುತ್ತೆ ಗೈಸ್. ಮಂಜಣ್ಣ ಮಾಡಲ್ಲ ಅಂತ ಹೇಳಿದ್ರೆ ಆಗಲ್ಲ, ಮಾಡ್ತಾರೆ, ಟಾಂಟ್ಗಳು ಕೊಡ್ತಾರೆ. ನಿನ್ನ ಕೈಲಿ ಆಗಲ್ಲ ಅಂತ ಏನೋ ಟಾಂಟ್ ಮಾಡ್ದಂಗೆ ನೆನಪಾಗ್ತಿಲ್ಲ, ಬಟ್ ಟಾಂಟ್ ಮಾಡ್ತಾರೆ.
ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ಇದಕ್ಕೆ ಟ್ರಿಗರ್ ಮಾಡ್ತಾರೆ ಅನ್ನೋ ಒಂದು ವಿಷಯಕ್ಕೆ ಬಂದಾಗ ನೀವು ಹೆಂಗೆ ಟ್ರಿಗರ್ ಆಗ್ತೀರಾ, ನೀವು ಅಷ್ಟೊಂದು ವೀಕ್ ಅಂತಾನೆ ಮಂಜಣ್ಣ ಕ್ವಶನ್ ಮಾಡೋದು ಅಂತ ನಂಗೆ ಅನ್ಸುತ್ತೆ. ಚೈತ್ರ ಕುಂದಾಪುರ ಅವರು ಹೆಸರು ತಗೊಂಡಿರುವಂಥದ್ದು ಇವ್ರ ಹೆಸರನ್ನ ಮಂಜಣ್ಣದ.
ಹೊರಗಡೆ ಕೂತ್ಕೊಂಡು ಹತ್ತಿದ್ದೀನಿ ನಾನು ಒಬ್ಳೆ. ಇಡೀ ರಾತ್ರಿ ಹತ್ತಿದ್ದಕ್ಕೆ ಮಂಜಣ್ಣ.
ಸೊ ಇಲ್ಲಿ ಮೋಕ್ಷಿತ, ಸೊ ಅಗೇನ್ ಮೋಕ್ಷಿತ್ ಅವರು ಕೂಡ ಇವ್ರ ಹೆಸರು ತಗೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಹಳೆಯ ವಿಷಯಗಳು ಕೂಡ ತಗೊಂಡು ತಗೊಂಡು ಮಾತಾಡ್ತಿರೋಂಥದ್ದು. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಮೋಕ್ಷಿತ್ ಅವರು ಮಂಜಣ್ಣ ವಿಷಯದಲ್ಲಿ ಬದಲಾಗೋ ರೀತಿ ಕಾಣಿಸ್ತಾ ಇಲ್ಲ. ಜೊತೆಗೆ ಈ ಥರ ವಿಷಯಗಳಂತ ಬಂದಾಗ ಹಳೆ ವಿಷಯಗಳನ್ನ ಕ್ಯಾರಿ ಮಾಡ್ಬೋದು ಅಂತ ಬಂದರೂ ಕೂಡ ಹಳೆ ವಿಷಯಗಳು ಇಟ್ಕೊಂಡೇ ಕೊಡಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ಒಂದು ವಿಷಯ ಗೊತ್ತಾಗ್ತದೆ, ಎಷ್ಟು ಕನೆಕ್ಷನ್ ಇತ್ತು ಇವರಿಬ್ಬರ ಮಧ್ಯೆ ಅಂತ. ಅಂದರೆ ಒಂದಿನ ಕೂತ್ಕೊಂಡು ಅಲ್ಲಿ ರಾತ್ರಿ ಎಲ್ಲ ಫುಲ್ ಅಳ್ತೀನಿ ಅಂದರೆ ಅವ್ರಿಗೆ ಎಷ್ಟು ನೋವಾಗಿರಬೇಡ, ಅದ್ರ ಜೊತೆಗೆ ಅಷ್ಟು ನೋವಾಗೋದಕ್ಕೆ ಏನು ಕಾರಣ ಆಗಿತ್ತು ಅಂದರೆ ಆ ಕನೆಕ್ಷನ್ಗಳು. ಸೊ ಈ ಕನೆಕ್ಷನ್ಗಳಿಗೆ ಬೆಲೆ ಕೊಟ್ಟು ಹಳೆ ವಿಷಯಗಳನ್ನ ಬಿಟ್ಟು ಮುಂದೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಒಂದಾಗಲಿ ಗುರು ಬೇಗ.
ಶಿಶಿರ ಹೆಂಗ್ ಬೇಕು ಹಂಗ ವಿಚಾರಗಳು ತಿರ್ಗಿಸೋ ಅಂತ ಬುದ್ಧಿ ಗೇಮ್ಗಳಲ್ಲಿ ಕಿಸಿದಿರ ಅಡಿಗೆ ಮನೇಲೇ ಕೂತ್ಕೊಂಡು
ಇದು ಗುರು ಏನೋ ಕಿಸಿದಂತೆ ಅಡುಗೆ ಮೇಲೆ ಕುತ್ಕೊಂಡು ಅನ್ನೋದು ಬರ್ತಿದೆ. ಆ್ಯಕ್ಚುಲಿ ಅಡುಗೆ ಮನೆಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ಒಂದು ವಿಷಯ ನಡೆದಿತ್ತು, ನೀವು ಕೂಡ ನೋಡಿದ್ದೀರಾ, ಅದನ್ನು ಕ್ಲಾರಿಫೈ ಕೂಡ ಮಾಡಿದರು. ಆದರೂ ಕೂಡ ಅದೇ ಬರ್ತಿರೋಂಥದ್ದು, ಏನೂ ದಬಾಗ್ತಾ ಇಲ್ಲ, ಬರೀ ಅಡುಗೆ ಮೇಲೆ ಕೂತಿದ್ದಾನೆ ಅನ್ನೋ ರೀತಿ ಮಾತಾಡ್ತಿರೋಂಥದ್ದು.
ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ ಯಾವಾಗಲೂ. ಯಾರು
ಇಲ್ಲಿ ಇನ್ನೊಂದು ವಿಷಯ ಹೆಂಗೆ ಗೊತ್ತಾ, ಇವರು ಹೇಗೆ ಯಾರು ಗೌತಮರ ಜೊತೆ ಯಾವಾಗಲೂ ಇರ್ತಾರೆ ಅದೇ ರೀತಿ ಅವರು ಇದ್ದರು. ಬಟ್ ಇಲ್ಲಿ ಮ್ಯಾಟ್ರ್ ಆಗೋದೇನೆಂದರೆ, ಪರ್ಫಾರ್ಮೆನ್ಸ್ ಅನ್ನೋದು. ಜೊತೆಲಿರೋದು ಯಾವತ್ತೂ ಕೂಡ ತೊಂದರೆ ಆಗಲ್ಲ ಅಥವಾ ದೊಡ್ಡ ಪ್ರಾಬ್ಲಮ್ ಕೂಡ ಆಗಬಾರ್ದು ಯಾವಾಗಲೂ ಕೂಡ, ಓಕೆನಾ? ಆದರೆ ಇಲ್ಲಿ ಯಾಕೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಇಲ್ಲಿ ಶಿಶಿರ್ ಅವರು ಪರ್ಫಾರ್ಮೆನ್ಸ್ ಅಂತ ಬಂದಾಗ ಎಲ್ಲ ಒಂದು ಕಡೆ ಸ್ವಲ್ಪ ಹಿಂದೆ ಉಳಿದಿದ್ದಾರೆ. ಅದರಲ್ಲೂ ಕೂಡ ಟಾಸ್ಕ್ ಅಂತ ಬಂದಾಗ, ಫಿಸಿಕಲಿ ಅಂತ ಬಂದಾಗ ತುಂಬ ಹೈಲೈಟ್ ಆಗಬೇಕಾಗಿತ್ತು, ಆಗಿಲ್ಲ. ಆ ಕಾರಣದಿಂದ ಇದನ್ನೆಲ್ಲ ತಗೋಬೇಕಾಗುತ್ತೆ. ಜೊತೆಗೆ ಇಲ್ಲಿ ಒಂದೇನಪ್ಪ ಅಂದರೆ, ಈ ವಾರ ತುಂಬ ಚೆನ್ನಾಗಿ ಬೆಟರಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದರು, ಆದರೂ ಕೂಡ ಈ ವಾರ ಎಲಿಮಿನೇಟ್ ಆಗಿ ಹೋಗ್ತಿದ್ದಾರೆ ಅಂತ ಕೂಡ ಅಪ್ಡೇಟ್ ಬರ್ತದೆ. ಕಾದು ನೋಡೋಣ.
ಚಿಕ್ಕವರು ಅಲ್ಲ, ಯಾರು ದಡ್ರು ಅಲ್ಲ. ಸೂಪರ್ ಸಂಡೇ.
ಅದಂತೂ ನಿಜ, ಯಾರು ಚಿಕ್ಕವರು ಅಲ್ಲ, ದೊಡ್ಡರು ಅಲ್ಲ, ಎಲ್ಲ ಗೊತ್ತಿದ್ದೇ ಮಾಡ್ತಿದ್ದಾರೆ. ಸೊ ಹಾಗಾಗಿ ಬುದ್ಧಿ ಉಪಯೋಗಿಸ್ಕೊಂಡು ಆಟ ಆಡಬೇಕಾಗುತ್ತೆ. ನನ್ನ ಮಾತಿಗೆ ಯಾಕೆ ಅಷ್ಟೊಂದು ತೆಗೆಸ್ಕೊತೀರ ಅಂತ ಹೇಳೋಂಗಿದೆ. ನೋಡೋಣ ಏನಾಗುತ್ತೆ, ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.